ಸ್ಥಾನದಿಂದ ಅಂಬರೀಶ್ ರನ್ನ ವಜಾಗೊಳಿಸುವ ಕೆಬಿ ಕೋಳಿವಾಡಗೆ ಬಿಎಸ್ ಗೌಡ ಜೆಡಿಯು ಮಂಡ್ಯ ಜಿಲ್ಲಾಧ್ಯಕ್ಷರು ದೂರನ್ನ ಕೊಟ್ಟಿದ್ದಾರೆ. ಬಿಎಸ್ ಗೌಡರಿಂದ ದೂರು ಸಲ್ಲಿಕೆಯಾಗಿದೆ. ವಿಧಾನಸಭೆ ಕಲಾಪಗಳಿಗೆ ಶಾಸಕ ಅಂಬರೀಶ್ ನಿರಂತರವಾಗಿ ಗೈರಾಗಿದ್ದಾರೆ. ಮಾತ್ರವಲ್ಲ, ಕ್ಷೇತ್ರದ ಅಭಿವೃದ್ಧಿಯ ಕೆಲಸ ಕಾರ್ಯಗಳಲ್ಲಿ ನಿರಾಸಕ್ತಿಯನ್ನ ತೋರಿಸ್ತಾ ಇರುವ ಹಿನ್ನೆಲೆಯಲ್ಲಿ ಹಾಗೆ ಸಕ್ರಿಯ ರಾಜಕಾರಣದಿಂದ ಅಂಬರೀಶ್ ದೂರ ಉಳಿದಿರುವ ಹಿನ್ನೆಲೆಯಲ್ಲಿ ಅವರನ್ನ ವಜಾಗೊಳಿಸಬೇಕು ಅಂತ ಆಗ್ರಹಿಸಿ ದೂರನ್ನ ನೀಡಲಾಗಿದೆ. ಕಳೆದೊಂದು ವರ್ಷದಿಂದ ಅವರು ಕ್ಷೇತ್ರದಲ್ಲಿ ಕಾಣಿಸಿಕೊಂಡೇ ಇಲ್ಲ. ಹೀಗಾಗಿ ಶಾಸಕ ಸ್ಥಾನದಿಂದ ಅಂಬರೀಶ್ ಅವರನ್ನ ವಜಾ ಮಾಡೋದಿಕ್ಕೆ ಒತ್ತಾಯ ಮಾಡಲಾಗಿದೆ. ಸ್ಪೀಕರ್ ಕೆಬಿ ಕೋಳಿವಾಡಗೆ ಈ ಸಂಬಂಧ ಬಿಎಸ್ ಗೌಡ ದೂರನ್ನ ಕೊಟ್ಟಿದ್ದಾರೆ. ಹಾಗೆ ರಾಜ್ಯಪಾಲರಿಗೂ ಕೂಡ ಬಿಎಸ್ ಗೌಡ ದೂರು ಕೊಟ್ಟಿದ್ದಾರೆ. ಶಾಸಕರಾಗಿ ಕ್ಷೇತ್ರದ ಅಭಿವೃದ್ಧಿಯ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನೇ ತೋರ್ತಾ ಇಲ್ಲ, ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದು ಅಲ್ಲದೆ ವಿಧಾನಸಭೆಯ ಕಲಾಪಗಳಿಗೆ ನಿರಂತರವಾಗಿ ಗೈರಾಗ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ಅಂಬರೀಶ್ ಅವರು ಯಾವುದೇ ರೀತಿಯಲ್ಲಿ ರಾಜಕಾರಣಿಯಾಗಿ ಗುರುತಿಸಿಕೊಳ್ತಾ ಇಲ್ಲ. ಹೀಗಾಗಿ ತಮ್ಮ ಶಾಸಕ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡ್ತಾ ಇಲ್ಲ. ಆದ್ರೆ ಅವರ ಶಾಸಕ ಸ್ಥಾನವನ್ನ ವಜಾಗೊಳಿಸಬೇಕು ಅಂತ ಈಗ ಜೆಡಿಯು ಮುಖಂಡರು ಆಗ್ರಹಿಸಿದ್ದಾರೆ. ಜೆಡಿಯು ಮುಖಂಡ ಬಿಎಸ್ ಗೌಡ ಈ ಒಂದು ದೂರನ್ನ ಕೊಟ್ಟಿದ್ದು, ಜೆಡಿಯು ಮಂಡ್ಯ ಜಿಲ್ಲಾಧ್ಯಕ್ಷ ಬಿಎಸ್ ಗೌಡ ರಾಜ್ಯಪಾಲರಿಗೂ ಕೂಡ ಈ ಸಂಬಂಧ ದೂರನ್ನ ಕೊಟ್ಟಿದ್ದಾರೆ. ಸಕ್ರಿಯ ರಾಜಕಾರಣದಿಂದ ಅಂಬರೀಶ್ ದೂರ ಉಳಿದಿರುವ ಹಿನ್ನೆಲೆಯಲ್ಲಿ ಅವರನ್ನ ಈ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಲಾಗಿದೆ. ಈ ಮೂಲಕ ಅಂಬರೀಶ್ ಶಾಸಕ ಸ್ಥಾನಕ್ಕೆ ಕಂಟಕ ಎದುರಾಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡಿದೆ. ಮಂತ್ರಿ ಸ್ಥಾನವನ್ನ ಕಳೆದುಕೊಂಡಿರುವಂತಹ ಅಂಬರೀಶ್ ಈಗ ಶಾಸಕ ಸ್ಥಾನವನ್ನ ಕೂಡ ಕಳೆದುಕೊಳ್ತಾರಾ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಮಂತ್ರಿಗಿರಿ ಅಂತೂ ತಪ್ಪು ಹೋಯ್ತು, ಈಗ ಶಾಸಕ ಸ್ಥಾನಕ್ಕೂ ಏನೋ ಕುತ್ತು ಬರುವ ರೀತಿ ಕಂಡು ಬರ್ತಾ ಇದೆ ಅಂಬರೀಶ್ ಅವರಿಗೆ. ಆ ಒಂದು ವರ್ಷದಿಂದ ಅವರು ಯಾವ ರೀತಿ ಚಟುವಟಿಕೆಯಲ್ಲಿ ಭಾಗಿಯಾಗಿಲ್ಲ ಅಂತ ಅನ್ಸುತ್ತೆ ಒಟ್ಟಾರೆ ನೋಡೋದಾದ್ರೆ?
ಸುಕನ್ಯಾ, ಜೂನ್ ತಿಂಗಳಲ್ಲಿ ಏನು ವಸತಿ ಸಚಿವ ಅಂಬರೀಶ್ ಅವರು ಸಂಪುಟದಿಂದ ಆ ಅದಾದ ನಂತರ ಯಾವುದೇ ಒಂದು ಕಲಾಪಗಳಿಗೂ ಅವರು ಹಾಜರಾಗಿಲ್ಲ. ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕ್ಟೋಬರ್ ಮೂರನೇ ತಾರೀಕು ಸರ್ಕಾರ ಕರೆದಂತ ಅಧಿವೇಶನಕ್ಕೆ ಮಾತ್ರ ಅವರು ಹಾಜರಾಗಿದ್ದನ್ನ ಬಿಟ್ರೆ ಈ ತನಕ ಜೂನ್ ಆದ ನಂತರ ನಡೆದಿರೋ ಅಂತ ಯಾವುದೇ ಒಂದು ಅಧಿವೇಶನದಲ್ಲೂ ಕೂಡ ಮಂಡ್ಯ ಶಾಸಕ ಎಂ ಎಚ್ ಅಂಬರೀಶ್ ಅವರು ಹಾಜರಾಗಿಲ್ಲ, ಗೈರಾಗಿದ್ದಾರೆ. ಆದ್ರೆ ಸ್ಪೀಕರ್ಗೆ ಅವರು ಗೈರಾದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರವನ್ನ ಏನಾದ್ರೂ ಕೊಟ್ಟಿದ್ರೆ ಯಾವುದೇ ಒಂದು ಆ ಆಕ್ಷನ್ ಅವ್ರ ಮೇಲೆ ಆಗೋದಿಲ್ಲ. ಆದ್ರೆ ಒಂದ್ ವೇಳೆ ಏನಾದ್ರೂ ಅವರು ಸತತ ಆರು ತಿಂಗಳು ಅಧಿವೇಶನಕ್ಕೆ ಗೈರಾಗಿದ್ದೆ ಆದ್ರೆ ಅವರ ಒಂದು ಶಾಸಕ ಸ್ಥಾನಕ್ಕೂ ಕೂಡ ಕಂಟಕ ಎದುರಾಗುವಂತ ಸಾಧ್ಯತೆ ಇದೆ. ಬೆಳಗಾವಿಯಲ್ಲಿ ನಡೆದಂತ ಬಜೆಟ್ ಚಳಿಗಾಲದ ಅಧಿವೇಶನ ಆಗಿರಬಹುದು, ಮೊನ್ನೆ ನಡೆದಂತ ಬಜೆಟ್ ಅಧಿವೇಶನ ಆಗಿರಬಹುದು, ಬಜೆಟ್ ಅಧಿವೇಶನಕ್ಕೆ ಮುಂಚೆ ನಡೆದಂತ ಒಂದು ಅಧಿವೇಶನ ಆಗಿರಬಹುದು, ಹೀಗೆ ಮೂರು ಅಧಿವೇಶನದಲ್ಲೂ ಕೂಡ ಅಂಬರೀಶ್ ಅವರು ಸತತವಾಗಿ ಗೈರಾದಂತ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಜೆಡಿಯು ಅಧ್ಯಕ್ಷ ಬಿ ಎಸ್ ಗೌಡ ಅವರು ನಿನ್ನೆಯಷ್ಟೇ ಸ್ಪೀಕರ್ ಕೆ ಬಿ ಕೋಳಿವಾಡರನ್ನ ಭೇಟಿ ಮಾಡಿ ಒಂದು ದೂರನ್ನ ದಾಖಲಿಸಿದ್ದಾರೆ. ಆ ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ಸತತ ಆರು ತಿಂಗಳಿಂದ ಅವರು ಯಾವುದೇ ಒಂದು ಅಧಿವೇಶನಕ್ಕೂ ಪಾಲ್ಗೊಂಡಿಲ್ಲ. ಜೊತೆಗೆ ಕ್ಷೇತ್ರದಲ್ಲೂ ಕೂಡ ಅಂಬರೀಶ್ ಅವರು ಕಾಣಿಸ್ಕೊಳ್ತಾ ಇಲ್ಲ. ಕ್ಷೇತ್ರದ ಜನತೆಯ ಕುಂದು ಕೊರತೆಗಳನ್ನ ಕೂಡ ಆಲಿಸ್ತಾ ಇಲ್ಲ. ಕ್ಷೇತ್ರಾಭಿವೃದ್ಧಿ ಕಡೆ ಕೂಡ ಗಮನ ಹರಿಸ್ತಾ ಇಲ್ಲ.
ಸಚಿವ ಸ್ಥಾನದಿಂದ ಕೈ ಬಿಟ್ಟ ನಂತರ ಪಕ್ಷದಲ್ಲೂ ಕೂಡ ಅವರು ಗುರುತಿಸ್ಕೊಳ್ತಾ ಇಲ್ಲ, ಯಾವುದೇ ಒಂದು ಚಟುವಟಿಕೆಯಲ್ಲೂ ಕೂಡ ಅವರು ಗೈರು ಎದ್ದು ಕಾಣ್ತಾ ಇದೆ. ಹೀಗಾಗಿ ಅವ್ರನ್ನ ತಮ್ಮ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಒಂದು ಪತ್ರವನ್ನು ನೀಡಿದ್ದಾರೆ. ಜೊತೆಗೆ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿ ಅವ್ರ ರಾಜ್ಯಪಾಲರಿಗೂ ಕೂಡ ಮಂಡ್ಯ ಜಿಲ್ಲೆಯ ಮಂಡ್ಯದ ಶಾಸಕ ಅಂಬರೀಶ್ ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ದೂರನ್ನ ನೀಡಿದ್ದಾರೆ. ಸುಕನ್ಯಾ.
ಧನ್ಯವಾದ ಮಧುಸೂದನ್.